ನೋಡಿ, ಈ ಥರ ಬಿಲ್ಲೆ ಕೂಡ ಬರುತ್ತೆ ತಣ್ಣಗಾದ ಮೇಲೆ. ಇನ್ನೂ ಸ್ವಲ್ಪ ಸ್ಟಿಫಾಗಿರ್ಬೇಕಂದ್ರೆ ಇನ್ನು ಸ್ವಲ್ಪ ಹಾಲನ್ನು ಕಮ್ಮಿ ಮಾಡಬಹುದು. ನೋಡಿ, ಈಗ ತಿನ್ನೋದಕ್ಕೆ ಸಿದ್ಧವಾಗಿದೆ. ಹೀಗೆ ಮಾಡಿ ತಗೊಂಡ್ರೆ ಸ್ವಲ್ಪ ತಣ್ಣಗಾದ ಮೇಲೆ ಮೃದುವಾಗಿ ಬಳಕೋ ಥರ ಇದು ಹಲ್ವ ಬಿಲ್ಲೆ ಥರನೂ ಬರುತ್ತೆ. ಈ ಲೋಟ ತುಂಬ ಮಾವಿನ ಹಣ್ಣಿನ ರಸ ಹಾಕ್ಕೊಂಡೆ. ಇದಕ್ಕೆ ಎರಡು ಲೋಟದಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಈಗ ಕಾರ್ನ್ ಫ್ಲೋರ್ನ ಅರ್ಧದಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಒಲೆ ಹಚ್ಚಿಲ್ಲ, ಎಲ್ಲ ತಣ್ಣಗಿರೋ ಹಾಗೆ ಹಾಕಿ ಬೆರೆಸ್ಕೋಬೇಕು. ಸಕ್ಕರೆನೂ ಹಿಟ್ಟು ಎಷ್ಟು ಹಾಕ್ತೀವೋ ಕಾರ್ನ್ ಫ್ಲೋರು ಅಷ್ಟೇ ಸಕ್ಕರೆ ಹಾಕಬೇಕು. ಒಲೆ ಹಚ್ಚದಲೇ ಚೆನ್ನಾಗಿ ಇದನ್ನು ಮೊದಲು ಬೆರೆಸ್ಕೋಬೇಕು. ಬೇಕಿದ್ದರೆ ಬೀಟರ್ನಲ್ಲಿ ಕೂಡ ಮಾಡ್ಕೋಬಹುದು. ಒಲೆ ಹಚ್ಚಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಒಂದು ಟೇಬಲ್ ಚಮಚ ತುಪ್ಪ ಹಾಕ್ಕೊಳ್ತೀನಿ. ಈಗ ಗಟ್ಟಿಯಾಗಿ ಏನಿರಲ್ಲ, ಮೆತ್ತಗೆ ಇರುತ್ತೆ. ಆದರೆ ಕೈ ಬಿಡದಲ್ಲೇ ತಳ ಟಚ್ ಆಗೋ ಹಾಗೆ ಕಲಿಸ್ತಾನೆ ಇರಬೇಕಾಗತ್ತೆ. ಬೇಗನೆ ಆಗೋಗುತ್ತೆ. ಬಿಡದಲ್ಲೇ ಕಲಸೋದು ಇಂಪಾರ್ಟೆಂಟು. ಸ್ವಲ್ಪ ಗೋಡಂಬಿ ಇವಾಗ ಹಾಕಿದ್ದೀನಿ, ಹೆಚ್ಚಿರೋದು ಮಿಕ್ಕಿದ್ದು ಮೇಲೆ ಹಾಕ್ತೀನಿ. ಇವಾಗ ಇನ್ನೊಂದು ಟೇಬಲ್ ಚಮಚ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಹಲ್ವಾ ಹದದಲ್ಲಿ ಬರುತ್ತೆ. ನಿಮಗೆ ಬಿಲ್ಲೆ ಥರ ಬರಬೇಕಂದ್ರೆ ಒಂದು ಕಾರ್ನ್ ಫ್ಲೋರ್ಗೆ ಎರಡು ಹಾಲು ಮತ್ತು ಎರಡು ಮಾವಿನ ಹಣ್ಣಿನ ರಸ ಹಾಕ್ಕೊಂಡ್ರೆ ಸಾಕು. ನಾನು ಹಾಲು ನಾಲ್ಕು ಪಟ್ಟು ಹಾಕ್ಕೊಂಡಿದ್ದೀನಿ, ಅದರಿಂದ ಇದು ಹಲ್ವಾ ಥರ ಬರುತ್ತೆ. ಇವಾಗ ಇದು ಚೆನ್ನಾಗಿ ಕುದ್ದಿದೆ. ಈಗ ಒಲೆ ಆರಿಸ್ತಾ ಇದ್ದೀನಿ. ಇದನ್ನು ತಣ್ಣಗಾಕೋಕೆ ಮುಂಚೆನೇ ಯಾವುದಕ್ಕೆ ಬೇಕೋ ಅದಕ್ಕೆ ಹಾಕ್ಕೋಬೇಕು. ಈ ಗ್ಲಾಸ್ ಬೌಲ್ಗೆ ಈ ಥರ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಗೋಡಂಬಿ ಚೂರುಗಳನ್ನ ಮೇಲೆ ಹಾಕ್ಕೊಂಡಿದ್ದೀನಿ. ಇನ್ನು ಚೆರ್ರಿ, ಟೂಟಿ ಫ್ರೂಟಿ ಏನಾದರೂ ಇದ್ದರೆ ಮೇಲೆ ಅದನ್ನು ಕೂಡ ಹಾಕ್ಕೋಬಹುದು. ಇದನ್ನು ಫ್ರಿಜ್ಜಲ್ಲಿಟ್ಟರೆ ಚೆನ್ನಾಗಿರುತ್ತೆ. ಅತಿ ಸುಲಭವಾಗಿ ತಯಾರಿಸಬಹುದಾದ ಇದನ್ನು ಮಾವಿನ ಹಣ್ಣಿನ ಸೀಸನ್ನಲ್ಲಿ ಒಂದ್ಸಲಿ ಮಾಡಿ ತಿನ್ಬೋದಲ್ವ.